ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ ಇವತ್ತು ಆರು ಗಂಟೆಯಿಂದ ಶುರುವಾಗುತ್ತೆ. ಆದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೆಲವು ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ಆಲ್ರೆಡಿ ಲೀಕ್ ಆಗಿದೆ. ಜೊತೆಗೆ ಕೆಲವು ಕಂಟೆಸ್ಟೆಂಟ್ ಆಲ್ರೆಡಿ ರಾಜಾರಾಣಿ ಶೋನಲ್ಲಿ ಸೊ ಅನೌನ್ಸ್ ಮಾಡಿದ್ದಾರೆ. ಅಂಡ್ ಅವ್ರನ್ನ ನೀವು ಆ, ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅನ್ನೋದು ಕೂಡ ವೋಟ್ ಮಾಡ್ಬೋದು ಜಿಯೋ ಸಿನಿಮಾದಲ್ಲಿ. ಸೊ ಇನ್ನು ಆ, ಯಾವ್ಯಾವ ಒಂದು ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ಇದೇನೋ ಅಂತಂದ್ರೆ, ಒಂದು ಮೊದಲನೇದಾಗಿ ಹೇಳೋದಾದ್ರೆ ಲಾಯರ್ ಜಗದೀಶ್ ಅವರು ಅಂಡ್ ಗೌತಮಿ ಅವರು, ಜೊತೆಗೆ ಚೈತ್ರ ಕುಂದಾಪುರ ಅಂಡ್ ಧರ್ಮ ಕೀರ್ತಿರಾಜ್ ಅಂಡ್ ರಂಜಿತ್ ಕುಮಾರ್ ಅಂತ ಒಬ್ರು ಇದಾರೆ. ಅಂಡ್ ಇನ್ನೊಂದು ಹೆಂಗ್ ಗೋಲ್ಡ್ ಸುರೇಶ್ ಅಂತ ಒಬ್ರು ಇದಾರೆ. ಅಂಡ್ ಜೊತೆಗೆ ಆ, ಇನ್ನೊಂದು ಯಾವ್ದೋ ಹೆಸರು ಮರ್ತ್ಬಿಟ್ಟೆ ನಾನು, ಶಿಶಿರ್ ಶಾಸ್ತ್ರಿ ಅಂತ. ಸೊ ಈ ಒಂದು ಏಳು ಜನರ ಒಂದು ಲಿಸ್ಟ್ ಆಲ್ರೆಡಿ ಔಟ್ ಆಗಿದೆ. ಸೊ ಇದರಲ್ಲಿ ಏಳು ಜನ ಇದ್ದಾರೆ. ಇನ್ನು ಹತ್ತು ಜನರ ಒಂದು ಲಿಸ್ಟ್ ಏನಿದೆ ಅದು ನಿಮಗೆ ಇವತ್ತು ಆ, ಸಿಗ್ತಾ ಹೋಗುತ್ತೆ. ಅಂಡ್ ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇರೋದ್ರಿಂದ ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದು ಖಂಡಿತವಾಗ್ಲೂ ಹೇಳ್ತೀನಿ ತುಂಬಾ ದೊಡ್ಡ ಮಟ್ಟದಲ್ಲಿ ಟಿ ಆರ್ ಪಿ ಅಥವಾ ಸೌಂಡ್ ಅಂತೂ ಮಾಡುತ್ತೆ. ನೀವು ಗೊತ್ತಿರೋ ಸೀಸನ್ ಹತ್ತು ಯಾವ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು. ಸೊ ಕೆಲವು ನೆಗೆಟಿವ್ ಕೂಡ ಇತ್ತು ಅಂಡ್ ಪಾಸಿಟಿವ್ ಕೂಡ ಇತ್ತು ಅಂಡ್ ಅಂಡ್ ಪೊಲೀಸ್ ಏನ್ ಕೇಸ್ಗಳೆಲ್ಲ ಆದ್ವು. ಸೊ ಅದೇ ರೀತಿನಲ್ಲಿ ಈ ಬಾರಿ ಕೂಡ ಆಗಬಹುದು. ಯಾಕಂತಂದ್ರೆ ಅಲ್ಲಿ ಬಂದಿರುವಂತ ಕೆಲವೊಂದು ವ್ಯಕ್ತಿಗಳು ನೋಡ್ತಾ ಇದ್ರೆ ಆ ಅದನ್ನೆಲ್ಲ ನಾವು ನಿರೀಕ್ಷೆ ಮಾಡ್ಬೋದು. ಒಂದು ಲಾಯರ್ ಜಗದೀಶ್, ನಿಮ್ಗೆ ಗೊತ್ತಿದೆ ಯಾವ ಮಟ್ಟದಲ್ಲಿ ಅವ್ರು ಹೊರಗಡೆ ಕಾಂಟ್ರವರ್ಸಿಗಳನ್ನ ಮತ್ತೆ ಆ, ಬೇರೆ ಮೇ- ಮೇಲೆ ಒಂದು ಆಪಾದನೆಗಳನ್ನ ಕೊಡುವಂಥದ್ದು, ಹೇಳಿಕೆಗಳನ್ನ ಕೊಡುವಂಥದ್ದೆಲ್ಲ ನೋಡಿದೀರಾ. ಜೊತೆಗೆ ಚೈತ್ರ ಕುಂದಾಪುರ, ಸೊ ಧರ್ಮದ ಹೆಸರಿನಲ್ಲಿ ಯಾವ ಮಟ್ಟದಲ್ಲಿ ಭಾಷಣಗಳು, ಆಮೇಲೆ ಜನಗಳನ್ನ ದುಡ್ಡೆಲ್ಲ ಕಿತ್ಕೊಂಡು ಅದೆಲ್ಲ ಮಾಡಿ ರೀಸೆಂಟ್ ಆಗಿ ನೋಡಿದ್ರಿ ಅನ್ಕೊಂತೀನಿ ನಾನು. ಸೊ ಅವರು ಜೈಲಿಗೆ ಕೂಡ ಹೋಗಿದ್ರು. ಅಂಡ್ ಗೋಲ್ಡ್ ಸುರೇಶ್ ಅಂತ, ಸೊ ಇವರು ಉತ್ತರ ಕರ್ನಾಟಕದವರು ಅಂತ ಹೇಳ್ತಿದ್ದಾರೆ, ರೈತ ಕೂಡ ಅಂತ ಹೇಳ್ತಿದ್ದಾರೆ, ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಿದ್ದಾರೆ. ನನಗಂತೂ ಅರ್ಥ ಆಗ್ತಾ ಇಲ್ಲ ಯಾವ ಆಂಗಲಿಂದ ಈ ಮಯ್ಯ ರೈತನ ತರ ಕಾಣ್ತಾವನೆ ಅಂತ. ರೈತ ಅನ್ನೋದೊಂದು ಮುಖವಾಡ ಹಾಕೊಂಡು ಎಲ್ರು ಸುಮ್ನೆ ಅಂದ್ರೆ ಕಾಟಾಚಾರಕ್ಕೆ ರೈತ ರೈತ ಅಂತಾರೆ. ಸೊ ನನ್ಗೆ ಇದು ತುಂಬಾ ಲಾಸ್ಟ್ ಟೈಮ್ ಕೂಡ ನನಗೆ ಅನ್ಸಿದ್ದು ವರ್ತೂರು ಕೂಡ ಆ, ಯಾವ್ದೋ ಒಂದ್ ಎರಡು ಎತ್ತುಗಳು ಇಟ್ಕೊಂಡು ಯಾವ್ದೋ ಒಂದು ರೇಸ್ಗಳನ್ನ ನಡೆಸ್ಬಿಟ್ಟು ಯಾವ್ದೋ ಒಂದ್ ತಳಿ ನಾನು ಬೆಳೆಸ್ತೀನಿ ಬೆಳೆಸ್ತೀನಿ ಅಂತ. ಸೊ ಅಲ್ಲೂ ಕೂಡ ರೈತ ರೈತ ಅಂತ ಹೇಳ್ಬಿಟ್ರು. ರೈತ ಅಂದ್ರೆ ಎರಡು ಎತ್ತುಗಳು ಇಟ್ಕೊಂಡು ರೇಸ್ ಮಾಡಿದ್ರೆ ರೈತ ಆಗ್ಬಿಡ್ತಾನ. ಸದ್ಯಕ್ಕೆ ಇಷ್ಟು ಸಾಕು ಅಂತ ಅನ್ಕೊಂತೀನಿ ಇದ್ರ ಬಗ್ಗೆ. ಯಾಕಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಸುಮಾರು ಮಾತಾಡುವಂತ ವಿಷಯಗಳು ಸಿಕ್ಕಾಪಟ್ಟೆ ಇರುತ್ತೆ. ಅಂಡ್ ಇವತ್ತು ರಾತ್ರಿ ಆ, ಸಂಜೆ ಸಾಯಂಕಾಲ ಆರು ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಕೂಡ ಶುರು ಆಗುತ್ತೆ. ಸೊ ಅದ್ರ ಒಳಗಡೆಗೆ ಸುಮಾರು ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ. ಆಲ್ರೆಡಿ ಇವಾಗ ಏಳು ಜನದೊಂದು ಆ, ಹೆಸರು ಲೀಕ್ ಆಗಿದೆ. ಸೊ ಇನ್ ಮುಂದೆ ನಿಮ್ಗೆ ಆ, ಇನ್ನೊಂದು ಸ್ವಲ್ಪ ಮಧ್ಯಾಹ್ನದಷ್ಟೊತ್ತಿಗೆ ಆ ಕೆಲವು ಸ್ಪರ್ಧಿಗಳ ಒಂದು ನೇಮ್ ಲೀಕ್ ಆಗುತ್ತೆ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.